ನಮಗೆ ಬಲಪ್ರದನಾಗಿರುವ ದೇವರಿಗೆ ಉತ್ಸಾಹ ಧ್ವನಿ ಮಾಡಿರಿ. ಶುಕ್ರವಾರ 18ನೇ ಜುಲೈ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಎಜ್ರನು 5ನೇ ಅಧ್ಯಾಯದ 17ನೇ ವಚನ. ಅರಸನಿಗೆ ಸರಿತೋಚುವುದಾದರೆ ಯೆರೂಸಲೇಮಿನ ಈ ದೇವಾಲಯವನ್ನು ತಿರುಗಿ ಕಟ್ಟುವುದಕ್ಕೆ ಅರಸನಾದ ಕೋರೆಷನಿಂದ ಅಪ್ಪಣೆ ದೊರಕಿದ್ದು ಸತ್ಯವೋ ಎಂಬುದರ ವಿಷಯವಾಗಿ ಬಾಬೆಲಿನ ರಾಜ ಭಂಡಾರದಲ್ಲಿ ಹುಡುಕಿ ನೋಡಲಿ ಮತ್ತು ಈ ಸಂಗತಿಯನ್ನು ಕುರಿತು ರಾಜರ ಚಿತ್ತವೇನೆಂಬುದು ನಮಗೆ ತಿಳಿಸೋಣವಾಗಲಿ ಎಂಬುದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರ ಕೆಲಸಕ್ಕೆ ಕೈ ಹಾಕಿದಾಗ ಯಥಾರ್ಥವಾಗಿಯೂ ಸತತವಾಗಿಯೂ ಮಾಡುವುದಾದರೆ ದೇವರೇ ಎಲ್ಲ ರೀತಿಯಾದಂಥ ಸಹಾಯ ಒದಗಿಸಿಕೊಡುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಸತತ ಪ್ರಯತ್ನ ಹಾಗೂ ದೇವರಲ್ಲಿ ನಂಬಿಕೆ. ಕರ್ತನಲ್ಲಿ ಪ್ರಿಯರೇ, ಯೆರೂಸಲೇಮಿನ ದೇವಾಲಯ ಪುನಃ ಕಟ್ಟಲ್ಪಡಬೇಕೆಂಬುದಾಗಿ ಕೋರೆಷನು ಹೇಳಿದ ನಂತರ ಎಜ್ರನು ತನ್ನೊಂದಿಗಿರುವಂಥವರೆಲ್ಲರೂ ಕೂಡ ಈ ವಿಶೇಷವಾದಂಥ ಕಾರ್ಯಕ್ಕೆ ಕೈ ಹಾಕಿದರು. ಆದರೆ ಅನೇಕ ವಿಧವಾದಂಥ ಒತ್ತಡ, ಅನೇಕ ವಿಧವಾಗಿ ಜನರು, ಅಲ್ಲಿನ ಜನರು ಅವರನ್ನು ಹೆದರಿಸಿ ಅವರನ್ನು ಮನಗುಂದುವಂತೆ ಮಾಡಿ ಎಲ್ಲ ರೀತಿಯಾದಂಥ ಪ್ರಯತ್ನಗಳ ಮೂಲಕವಾಗಿ ಇವರ ಕೆಲಸವು ಕೆಡಿಸುವುದಕ್ಕೆ, ಉದ್ದೇಶವನ್ನು ಕೆಡಿಸುವುದಕ್ಕೆ ಕಾರ್ಯಗಳನ್ನು ಮಾಡಿದ್ದರು. ಅದಕ್ಕೋಸ್ಕರವಾಗಿ ಬಹಳ ಕಾಲ ಈ ಕೆಲಸ ನಿಂತು ಹೋಗಿತ್ತು. ಆದರೆ ದೇವರು ತನ್ನ ಜನರಾದಂಥ ಹಗ್ಗಾಯ ಮತ್ತು ಜಕರೆಯನ ಮೂಲಕವಾಗಿ ಪುನಃ ಕಟ್ಟುವಂತೆ ಪ್ರವಾದನೆ ನುಡಿದನು. ಈ ಕಟ್ಟುವ ಕೆಲಸಕ್ಕೆ ಜೆರುಬ್ಬಾಬೆಲ್ ಮತ್ತು ಜೇಷ್ವ ಇಬ್ಬರು ಕೆಲಸಕ್ಕೆ ಕೈ ಹಾಕಿದರು. ಆಗ ತಡೆಗಟ್ಟಿದಾಗ ಇವರುಗಳು ಕೆಲಸಕ್ಕೆ ಅಡಚಣೆ ಮಾಡುವಂಥವರಿಗೆ ಹೇಳಿದಂಥ ಮಾತೇನೆಂದರೆ, ಕೆಲಸ ನಿಲ್ಲುವುದಿಲ್ಲ, ಆದರೆ ಅರಸನಾದಂಥ ದರಾವೇಶನಿಗೆ ಕುರೇಶನು ನಮಗೆ ಆಜ್ಞಾಪಿಸಿದ್ದನ್ನು ಹುಡುಕಿ ನೋಡಿರಿ, ಅದರ ನಂತರ ನೀವು ಅಭಿಪ್ರಾಯ ತಿಳಿಸಿರಿ ಎಂಬುದಾಗಿ ಹೇಳಿ ಕಳಿಸಿದರು. ತಕ್ಕ ರೀತಿಯಲ್ಲಿ ಅರಸನಾದಂಥ ಕೋರೆಷನು ಆಜ್ಞಾಪಿಸಿದ್ದನ್ನು ತಿಳ್ಕೊಂಡು ದುರ್ಯಾವೇಶನು ಅವರಿಗೆ ಪೂರ್ಣ ಸಹಾಯ ಮಾಡಿ ಅದನ್ನು ಕಟ್ಟಬೇಕೆಂಬುದಾಗಿ ಆಜ್ಞಾಪಿಸಿದನು. ಕರ್ತನಲ್ಲಿ ಪ್ರಿಯರೇ, ದೇವರ ಕಾರ್ಯದಲ್ಲಿ ಕೈ ಹಾಕಿದಾಗ ಅಡಚಣೆಗಳು, ಸಮಸ್ಯೆಗಳು, ಹೋರಾಟಗಳು ಇರುವಂಥದ್ದು ಸಹಜವಾಗಿಯೇ. ಆದರೆ ಕೈ ಹಾಕಿದಂಥ ಕೆಲಸವನ್ನು ಮಾಡುವಾಗ ಸತತವಾಗಿ ಯಥಾರ್ಥವಾಗಿ ಮಾಡುವುದಾದರೆ ದೇವರು ಸಂಪೂರ್ಣವಾಗಿ ಸಹಾಯ ಮಾಡುತ್ತಾನೆ. ಪ್ರವಾದನೆ ನುಡಿದನು. ಇವರುಗಳು ಕೈ ಹಾಕಿದ ಕೆಲಸವನ್ನು ಸಫಲ ಮಾಡಲಿಕ್ಕೆ ದೇವರು ಅವರಿಗೆ ಜ್ಞಾನ ಕೊಟ್ಟನು. ಅದೇ ರೀತಿಯಲ್ಲಿ ಅರಸನಿಗೂ ಬೇಕಾದಂಥ ಒಳ್ಳೆಯ ಮನಸ್ಸು, ಜ್ಞಾನವನ್ನು ಕೊಟ್ಟು ಕಾರ್ಯ ಮುಗಿಸುವಂತೆ ದೇವರು ನಡೆಸಿದನು. ನಾವು ಕೈ ಹಾಕಿದಂಥ ಕೆಲಸ ದೇವರ ಕೆಲಸ, ಅದು ಸತತವಾಗಿ ಯಥಾರ್ಥವಾಗಿ ನಂಬಿಕೆಯಿಂದ ಮಾಡುವುದಾದರೆ ದೇವರೇ ಅದನ್ನು ಪೂರ್ತಿಗೊಳಿಸುತ್ತಾನೆ. ಕರ್ತನೆ, ದಯಮಾಯ ಸ್ವಾಮಿ, ಕೃಪೆಯಿಂದ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.